ಹಾಯ್ ನಮಸ್ಕಾರ, ನಾನು ನಿಮ್ಮ ಗಂಗಾಧರ್. ಇವತ್ತಿನ ವಿಡಿಯೋದಲ್ಲಿ Tumakur ಜಿಲ್ಲೆ Koratagere ತಾಲೂಕಿನಲ್ಲಿರುವ ಕರ್ನಾಟಕದ Kolhapur ಎಂದು ಕರೆಯಲ್ಪಡುವ ಕರ್ನಾಟಕದಲ್ಲಿ ಶ್ರೀ ಲಕ್ಷ್ಮಿಗೆ ಮೀಸಲಾದ ಕೆಲವೇ ಕೆಲವು ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ Goravanahalli ಮಹಾಲಕ್ಷ್ಮಿಗೆ ಹೇಗೆ ಹೋಗುವುದು, ಶ್ರೀ ಮಹಾಲಕ್ಷ್ಮಿ ನೆಲೆಸಿದ ಹಿನ್ನೆಲೆ, ದೇವಿಯ ಪವಾಡಗಳೊಂದಿಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಅಷ್ಟಲಕ್ಷ್ಮಿಯರ ದಿವ್ಯ ಸ್ವರೂಪಿ, ಅಗಣಿತ ಗುಣಗಳ ನಾಯಕಿ Goravanahalli Mahalaxmi ದೇವಸ್ಥಾನ ತಲುಪಲು Tumakur ಹಾಗೂ ಕೊರಟಗೆರೆಯಿಂದ ನೇರ ಬಸ್ ಸೌಲಭ್ಯವಿದ್ದು, ಇದಲ್ಲದೆ Goravanahalli ಕ್ರಾಸ್ಗೆ ಬಂದು ಅಲ್ಲಿಂದ ಆಟೋ ಮುಖಾಂತರ Goravanahalli ತಲುಪಬಹುದಾಗಿದೆ. Goravanahalli ಬಸ್ ನಿಲ್ದಾಣದಿಂದ ಸುಮಾರು 100 ಮೀಟರ್ ಸಾಗಿದರೆ ಮೊದಲು ನಮಗೆ ಕಾಣಸಿಗುವುದೇ ಕಮಲಮ್ಮನವರ ಬೃಂದಾವನ. ಈ ಬೃಂದಾವನದ ಪಕ್ಕದಲ್ಲಿ ನಮಗೆ ಕಾಣಸಿಗುವುದೇ ನೂರಾರು ವರ್ಷಗಳ ಇತಿಹಾಸವಿರುವ ಸಿರಿ ಸಂಪತ್ತನ್ನು ಕರುಣಿಸುವ Kolhapur ಮಹಾಲಕ್ಷ್ಮಿಯಷ್ಟೇ ಸಮಾನ ಎಂದು ಹೇಳಲಾಗುವ Goravanahalli ಶ್ರೀ ಮಹಾಲಕ್ಷ್ಮಿ ದೇವಾಲಯ. ಸದ್ಯ ದೇವಾಲಯವು ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಹಂತದಲ್ಲಿರುವುದನ್ನು ನೀವು ನೋಡಬಹುದು. ಪ್ರತಿದಿನ ಬೆಳಿಗ್ಗೆ 6:30ರಿಂದ ರಾತ್ರಿ 9 ಗಂಟೆಯವರೆಗೆ ದೇವಿಯ ದರ್ಶನಕ್ಕೆ ಅವಕಾಶವಿದ್ದು, ಮಂಗಳವಾರ, ಶುಕ್ರವಾರ ಹಾಗೂ ರವಿವಾರದಂದು ಶ್ರೀ ಮಹಾಲಕ್ಷ್ಮಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಪ್ರತಿದಿನ 3 ಬಾರಿ ಮಂಗಳಾರತಿಯಾಗುವ ಈ ದೇವಿಯ ದರ್ಶನಕ್ಕೆ ಶುಕ್ರವಾರ ಮತ್ತು ರವಿವಾರದಂದು ಅಧಿಕ ಪ್ರಮಾಣದಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಮೈಸೂರು ಸಂಸ್ಥಾನದಲ್ಲಿ ಗುರುತಿಸಿಕೊಂಡಿದ್ದ ಗೊರವನಹಳ್ಳಿಯಲ್ಲಿ ಯಾದವ ಮನೆತನದ ಸುಮಾರು 20 ಕುಟುಂಬಗಳು ವ್ಯವಸಾಯ ಮಾಡಿಕೊಂಡು ನೆಲೆಸಿದ್ದವು. ಹೀಗಿರುವಾಗ ತಾಯಿ ಅಕ್ಕಮ್ಮಳ ಮಗನಾದ ಅಪ್ಪಯ್ಯನು ಪ್ರತಿದಿನ ದನ ಕರುಗಳನ್ನು ಮೇಯಿಸಿ ಪಕ್ಕದಲ್ಲೇ ಇರುವ ಕೆರೆಯಲ್ಲಿ ಹಸುಗಳ ಮೈ ತೊಳೆಯುವ ಕೆಲಸ ಮಾಡುತ್ತಿದ್ದನು. ಒಮ್ಮೆ ಹಸುಗಳ ಮೈ ತೊಳೆಯುವ ಸಂದರ್ಭದಲ್ಲಿ ಅಶರೀರವಾದ ಹೆಣ್ಣು ದನಿಯೊಂದು, ನಾನು ನಿಮ್ಮ ಮನೆಗೆ ಬರುತ್ತೇನೆ, ನನ್ನನ್ನು ಕರೆದುಕೊಂಡು ಹೋಗು ಎಂದು ಕೇಳಿಸಿತು. ಇದರಿಂದ ಗಾಬರಿಗೊಂಡ ಅಪ್ಪಯ್ಯನು ತನ್ನ ತಾಯಿಯ ಬಳಿಯಲ್ಲಿ ನಡೆದ ಎಲ್ಲ ವಿಚಾರವನ್ನು ತಿಳಿಸಿದ. ಆಗ ತಾಯಿ ಅಕ್ಕಮ್ಮ, ಇನ್ನೊಮ್ಮೆ ಅಂತಹ ಅಶರೀರವಾಣಿ ಕೇಳಿಸಿದರೆ ನೀನು ದೆವ್ವವಾದರೆ ಬರಬೇಡ, ದೇವರಾದರೆ ನನ್ನೊಂದಿಗೆ ಬಾ ಎಂದು ಹೇಳಲು ತಿಳಿಸಿದಳು. ಹೀಗೆ ಮತ್ತೊಮ್ಮೆ ಕೆರೆಯಲ್ಲಿ ಅಶರೀರವಾಣಿ ಕೇಳಿಸಿದಾಗ ಅಪ್ಪಯ್ಯನು ತನ್ನ ತಾಯಿ ಹೇಳಿಕೊಟ್ಟಂತೆ, ನೀನು ದೆವ್ವವಾದರೆ ಬರಬೇಡ, ದೇವರಾದರೆ ನನ್ನೊಂದಿಗೆ ಬಾ ಎಂದು ಹೇಳಿದಾಗ ಅಶರೀರವಾಣಿ, ಹೆದರಬೇಡ ಮಗು, ನಾನು ಈ ಭಾಗದ ಜನರ ಒಳಿತಿಗಾಗಿ ನಿನ್ನೊಂದಿಗೆ ಬರುತ್ತಿದ್ದೇನೆ ಎಂದು ಹೇಳಿ ಕೆರೆಯಲ್ಲಿದ್ದ ಶಂಖ, ಚಕ್ರ, ಕಣ್ಣುಗಳು ಮೂಡಿದ್ದ ಶಿಲೆಯೊಂದು ಅಪ್ಪಯ್ಯನ ಕೈ ಸೇರಿತು.
ಹೀಗೆ ತಾನಾಗಿಯೇ ಕೆರೆಯಿಂದ ಉದ್ಭವಿಸಿದ ಶಿಲೆಯನ್ನು ಅಪ್ಪಯ್ಯ ತನ್ನ ಮನೆಯಲ್ಲಿಟ್ಟು ಪೂಜಿಸತೊಡಗಿದ. ಇದರಿಂದ ಅಪ್ಪಯ್ಯನ ಮನೆ ಕಾಳು ಕಡಿ ಆಳು ಸಿರಿ ಸಂಪತ್ತಿನಿಂದ ತುಂಬಿತು. ಹೀಗೆ ಕೆಲವು ವರ್ಷಗಳ ನಂತರ ಅಪ್ಪಯ್ಯನ ಮನೆಯಲ್ಲಿ ಕೆಲಸ ಮಾಡುವವರಿಂದ ದೇವಿಗೆ ಅಪಚಾರವಾಯಿತು. ಇದರಿಂದ ಅಪ್ಪಯ್ಯ ಅನಾರೋಗ್ಯಕ್ಕೀಡಾಗಿ ಬ್ರಹ್ಮಚಾರಿಯಾಗಿಯೇ ಮರಣ ಹೊಂದಿದ ಎಂದು ಹೇಳಲಾಗುತ್ತದೆ. ಮುಂದೆ ಅಪ್ಪಯ್ಯನ ತಮ್ಮನಾದ ತೋಟದಪ್ಪನು ಶಿಲೆಯ ರೂಪದಲ್ಲಿದ್ದ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸಿಕೊಂಡು ಬರತೊಡಗಿದನು. ಹೀಗೆ ಕೆಲವು ಒಂದಿಷ್ಟು ವರ್ಷಗಳಾದ ನಂತರ ತೋಟದಪ್ಪನಿಗೆ ಅಶರೀರವಾಣಿಯೊಂದು, ನಾನು ನಿಮ್ಮ ಮನೆಯಲ್ಲಿರುವುದಿನ್ನು ಸಾಕು, ನನಗೆ ಊರ ಹೊರಗಡೆ ಜೇಡಿ ಮಣ್ಣಿನಿಂದ ಮಂಟಪವೊಂದನ್ನು ನಿರ್ಮಿಸಿ ನನ್ನನ್ನು ಅಲ್ಲಿ ಪ್ರತಿಷ್ಠಾಪಿಸು ಎಂದು ಕೇಳಿಸಿತು. ಅದರಂತೆ ತೋಟದಪ್ಪನು ಮಣ್ಣಿನಿಂದ ಊರ ಹೊರಗಡೆ ಮಂಟಪವೊಂದನ್ನು ನಿರ್ಮಿಸಿ ಅಲ್ಲಿ ಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಿದನು. ಇದಾದ ಕೆಲವೇ ತಿಂಗಳುಗಳಲ್ಲಿ ತೋಟದಪ್ಪನ ಮನೆಯ ಸಿರಿ ಸಂಪತ್ತು ಕರಗಿ ಬಡತನಕ್ಕೀಡಾಗಿ ಕುಟುಂಬವು ದುಡಿಮೆ ಹಾಗೂ ಜೀವನೋಪಾಯಕ್ಕಾಗಿ ಗೊರವನಹಳ್ಳಿಯನ್ನು ತೊರೆದು ನರಸಯ್ಯನ ಪಾಳ್ಯಕ್ಕೆ ವಲಸೆ ಹೋಯಿತು ಎಂದು ನಂಬಲಾಗಿದೆ. ಇದು ಗೊರವನಹಳ್ಳಿಯ ಅಪ್ಪಯ್ಯನ ಮನೆ ಸೇರಿದ ಮಹಾಲಕ್ಷ್ಮಿ ಮುಂದೆ ಗ್ರಾಮ ವ್ಯಾಪ್ತಿಗೆ ಬಂದ ಹಿನ್ನೆಲೆಯಾಗಿದೆ. ಶ್ರೀ ಮಹಾಲಕ್ಷ್ಮಿ ದೇವಾಲಯದ ಎದುರುಗಡೆ ನವಗ್ರಹ ಮತ್ತು ಪ್ರಸನ್ನಾಂಜನೇಯ ದೇವಾಲಯಗಳನ್ನು ನೋಡಬಹುದು. ಅದೇ ರೀತಿ ಮಹಾಲಕ್ಷ್ಮಿ ದೇವಸ್ಥಾನದ ಬಲಭಾಗದಲ್ಲಿ ಲಕ್ಷ್ಮೀ ರಂಗನಾಥ ದೇವಾಲಯ ಹಾಗೂ ಹಿಂಭಾಗದಲ್ಲಿ ಗ್ರಾಮ ದೇವತೆಯಾದ ಮಾರಿಕಾಂಬಾ ದೇವಿಯ ಆಲಯವನ್ನು ನೋಡಬಹುದಾಗಿದೆ. ತಾವಿಲ್ಲಿ ನೋಡುತ್ತಿರುವುದು ಹರಕೆ ಕಟ್ಟುವ ಆಲದ ಮರ. ದೇವಿಯ ದರ್ಶನಕ್ಕೆ ಬರುವ ಭಕ್ತರು ಈ ಆಲದ ಮರಕ್ಕೆ ತೆಂಗಿನಕಾಯಿಯ ರೂಪದಲ್ಲಿ ತಮ್ಮ ಹರಕೆಯನ್ನು ಕಟ್ಟಿ ಹೋಗುತ್ತಾರೆ. ತಮ್ಮ ಹರಕೆ ಈಡೇರಿದ ನಂತರ ತಾವು ಕಟ್ಟಿದ ತೆಂಗಿನಕಾಯಿಯನ್ನು ತೆಗೆದುಕೊಂಡು ತಮ್ಮ ಮನೆಯಲ್ಲಿ ಕಟ್ಟುವುದು ಈ ಭಾಗದ ಭಕ್ತರ ನಂಬಿಕೆಯಾಗಿದೆ. ಶ್ರೀ ಮಹಾಲಕ್ಷ್ಮಿ ದೇವಾಲಯದ ಪಕ್ಕದಲ್ಲಿ ನೋಡುತ್ತಿರುವುದು ಕಮಲಮ್ಮನವರ ಬೃಂದಾವನ. ಅಪ್ಪಯ್ಯ ಹಾಗೂ ತೋಟದಪ್ಪನ ಕುಟುಂಬ ಬಡತನಕ್ಕೀಡಾಗಿ Goravanahalli ತೊರೆದು ನರಸಯ್ಯನ ಪಾಳ್ಯಕ್ಕೆ ವಲಸೆ ಹೋದಾಗ ಜೇಡಿ ಮಣ್ಣಿನ ಮಂಟಪದಲ್ಲಿದ್ದ ಮಹಾಲಕ್ಷ್ಮಿಗೆ ಪೂಜೆ ನಿಂತು ಹೋಯಿತು. ಹೀಗಿರುವಾಗ ಗೊರವನಹಳ್ಳಿಗೆ ಆಶಾಕಿರಣವಾಗಿ ಬಂದವರೇ ಮಧುಗಿರಿ ತಾಲೂಕಿನ ಕೊಡಗೇನಹಳ್ಳಿಯಲ್ಲಿ ಜನಿಸಿದ ಕಮಲಮ್ಮನವರು. ಈ ಕಮಲಮ್ಮನವರು 1925ರಲ್ಲಿ ಗೊರವನಹಳ್ಳಿಯ ಶಾನುಭೋಗರಾದ ಸುಬ್ಬರಾಯರ ಪತ್ನಿಯಾಗಿ ಈ ಕ್ಷೇತ್ರಕ್ಕೆ ಬಂದರು. ಅಪಾರ ದೈವ ಭಕ್ತಿಯಾದ ಕಮಲಮ್ಮನವರು ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸತೊಡಗಿದರು. ಹೀಗೆ 1929ರಲ್ಲಿ ಮತ್ತೆ ಆರಂಭವಾದ ಶ್ರೀ ಮಹಾಲಕ್ಷ್ಮಿಯ ಪೂಜೆ ಇಂದಿಗೂ ಸಹ ಮುಂದುವರೆದುಕೊಂಡು ಬಂದಿದೆ. ಕಮಲಮ್ಮನವರ ಭಕ್ತಿಗೆ ಮೆಚ್ಚಿದ ಶ್ರೀ ಮಹಾಲಕ್ಷ್ಮಿಯು ನನ್ನ ದರ್ಶನಕ್ಕೆ ಬರುವ ಭಕ್ತರು ಇನ್ನು ಮುಂದೆ ನಿನ್ನ ದರ್ಶನವೂ ಪಡೆಯುವಂತಾಗಲಿ ಎಂದು ಆಶೀರ್ವದಿಸಿದಳು ಎಂದು ಹೇಳಲಾಗುತ್ತದೆ.
ಕಮಲಮ್ಮನವರ ಬೃಂದಾವನದಲ್ಲಿ ಮಕ್ಕಳಾಗದವರ ಕೈಗೆ ಬಿಳಿ ದಾರ, ಹಣಕಾಸಿನ ತೊಂದರೆ ಇರುವವರ ಕೈಗೆ ಕೆಂಪು ದಾರವನ್ನು ಕಟ್ಟಲಾಗುತ್ತದೆ. ಹಾಗೆಯೇ ಇಲ್ಲಿನ ಇನ್ನೊಂದು ವಿಶೇಷವೇನೆಂದರೆ ಕಂಕಣ ಭಾಗ್ಯ ಕೂಡದವರಿಗೆ ಇಲ್ಲಿ ಕರಿಮಣಿಯನ್ನು ಉಚಿತವಾಗಿ ನೀಡಲಾಗುತ್ತದೆ. ಹೀಗೆ ಅಪ್ಪಯ್ಯನಿಂದ ಗ್ರಾಮದಲ್ಲಿ ನೆಲೆಸಿ ಕಮಲಮ್ಮನವರಿಂದ ಪ್ರಸಿದ್ಧಿ ಪಡೆದ ಮಹಾಲಕ್ಷ್ಮಿಯ ಪವಾಡಗಳ ಬಗ್ಗೆ ಸಾಕಷ್ಟು ನಂಬಿಕೆಗಳಿದ್ದು, ದೇವಿಯು ಮಣ್ಣಿನ ಮಂಟಪದಲ್ಲಿ ನೆಲೆಸಿದ ಸಂದರ್ಭದಲ್ಲಿ ಹಿಂದೂಪುರದಿಂದ ಹಣ ದೋಚಿ ಬಂದ 4 ಜನ ಕಳ್ಳರ ತಂಡವೊಂದು ದೇವಿ ನೆಲೆಸಿದ ಮಣ್ಣಿನ ಮಂಟಪದ ಹಿಂಭಾಗದಲ್ಲಿ ಅಪ್ಪಯ್ಯನ ಮನೆ ಲೂಟಿ ಮಾಡಲು ಹೊಂಚು ಹಾಕಿ ಕುಳಿತರು. ಇದರಿಂದ 4 ಜನರ ಕಣ್ಣು ಕಾಣದಂತಾಗಿ ಬೆಳಿಗ್ಗೆ ತಾಯಿಯ ಬಳಿ ಬಂದು 45 ದಿನಗಳಲ್ಲಿ ನಿನಗೊಂದು ಕಲ್ಲಿನಿಂದ ನಿರ್ಮಿಸಿದ ದೇವಸ್ಥಾನವನ್ನು ಕಟ್ಟಿಕೊಡುತ್ತೇವೆ ಎಂದು ಹರಕೆ ಹೊತ್ತುಕೊಂಡರು. ಇದಾದ ಕೆಲವೇ ಕ್ಷಣದಲ್ಲಿ 4 ಜನರಿಗೆ ಕಣ್ಣಿನ ದೃಷ್ಟಿ ಮರಳಿ ಬಂದಿತು ಎಂದು ಹೇಳಲಾಗುತ್ತದೆ. ಹಾಗೆಯೇ ಕಳ್ಳರು 45 ದಿನಗಳಲ್ಲಿ ದೇವಿಗೆ ಕಲ್ಲಿನಿಂದ ನಿರ್ಮಿಸಿದ ದೇವಾಲಯವನ್ನು ಕಟ್ಟಿದರು. ಕರ್ನಾಟಕದಲ್ಲಿ ಮಹಾಲಕ್ಷ್ಮಿಗೆ ಮೀಸಲಾದ ಪ್ರಮುಖ 5 ದೇವಾಲಯಗಳಿವೆ. ಅವುಗಳಲ್ಲಿ ಮೊದಲನೆಯದಾಗಿ ರಾಯಚೂರು ಜಿಲ್ಲೆಯ ಕಲ್ಲೂರು ಮಹಾಲಕ್ಷ್ಮಿ ದೇವಾಲಯ, ಎರಡನೆಯದಾಗಿ ಹಾಸನ ಜಿಲ್ಲೆಯ ದೊಡ್ಡಗದ್ದವಳ್ಳಿ ಮಹಾಲಕ್ಷ್ಮಿ ದೇವಾಲಯ, ಮೂರನೆಯದಾಗಿ ಚಿಕ್ಕಮಗಳೂರು ಜಿಲ್ಲೆಯ ಕೆರೆಸಂತೆ ಮಹಾಲಕ್ಷ್ಮಿ ದೇವಾಲಯ, ನಾಲ್ಕನೆಯದಾಗಿ ಬೆಳಗಾವಿ ಜಿಲ್ಲೆ ಸೂಳೆಬಾವಿಯ ಮಹಾಲಕ್ಷ್ಮಿ ದೇವಾಲಯವಿದ್ದು, ಇವುಗಳ ಸಾಲಿಗೆ ಐದನೆಯದಾಗಿ ತುಮಕೂರು ಜಿಲ್ಲೆ Goravanahalli ದೇವಾಲಯವು ಒಂದಾಗಿದೆ. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಬೆಳಗಾವಿಯ ಸೂಳೆಬಾವಿ ಕ್ಷೇತ್ರದ ಮಹಾಲಕ್ಷ್ಮಿ ಹಾಗೂ Kolhapur ಮಹಾಲಕ್ಷ್ಮಿ ದೇವಸ್ಥಾನಗಳ ಬಗ್ಗೆ ವಿಡಿಯೋ ಮಾಡಿದ್ದು, ಅವುಗಳನ್ನು ಸಹ ತಾವು ವೀಕ್ಷಿಸಬಹುದು. ಗೊರವನಹಳ್ಳಿ ಮಹಾಲಕ್ಷ್ಮಿಯ ದರ್ಶನಕ್ಕೆ ಬರುವ ಭಕ್ತರಿಗೆ ಉಳಿದುಕೊಳ್ಳಲು ಮಹಾಲಕ್ಷ್ಮಿ ಟ್ರಸ್ಟ್ ವತಿಯಿಂದ ರೂಮ್ಗಳ ಸೌಲಭ್ಯವಿದ್ದು, ಪ್ರತಿದಿನ ಅನ್ನಪ್ರಸಾದದ ವ್ಯವಸ್ಥೆಯೂ ಸಹ ಇರುತ್ತದೆ. ಜಯಮಂಗಲ ನದಿಯ ಎಡದಂಡೆ ಮೇಲಿರುವ ಈ Goravanahalli ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರವು ಹುಬ್ಬಳ್ಳಿಯಿಂದ 363 ಕಿಲೋಮೀಟರ್, ಬಾಗಲಕೋಟೆಯಿಂದ 419 ಕಿಲೋಮೀಟರ್, ಬೆಳಗಾವಿಯಿಂದ 458 ಕಿಲೋಮೀಟರ್, ತುಮಕೂರಿನಿಂದ 28 ಕಿಲೋಮೀಟರ್, ಬೆಂಗಳೂರಿನಿಂದ 82 ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ರೈಲು ಮುಖಾಂತರ ಈ ಕ್ಷೇತ್ರಕ್ಕೆ ಭೇಟಿ ನೀಡ ಬಯಸಿದರೆ ತುಮಕೂರು ರೈಲು ನಿಲ್ದಾಣ ಹತ್ತಿರದಲ್ಲಿದ್ದು 30 ಕಿಲೋಮೀಟರ್ ದೂರದಲ್ಲಿದೆ. ಇದಿಷ್ಟು ಕರ್ನಾಟಕದ Kolhapur ಎಂದು ಕರೆಯಲ್ಪಡುವ Goravanahalli ಮಹಾಲಕ್ಷ್ಮಿಯ ಸಂಪೂರ್ಣ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.